ಸರ್, ಇದು ನನ್ನ ಹೆಸರು ಶ್ರೀನಾಥ್ ಅಂದ್ಬಿಟ್ಟು. ಇಲ್ಲಿ ಆರವಳ್ಳಿ ಸರ್ವೆ ನಂಬರಲ್ಲಿ DC conversion ಮಾಡಿದ್ದೀನಿ, KDO approval ಮಾಡಿದ್ದೀನಿ, ವಿತ್ ವರ್ಕ್ ಮಾಡಿದ್ದೀನಿ. ಸರ್ಕಾರಕ್ಕೆ ಒಂದು 13 ಲಕ್ಷ ದುಡ್ಡು ಕಟ್ಟಿದ್ದೀನಿ. 5 ವರ್ಷದಿಂದ ಸುತ್ತಾಡ್ತಾ ಇದ್ದೀನಿ ಸರ್. ಸರ್, ನಗರಸಭೆಯವರು ನಮ್ಗೆ ಬರೋಲ್ಲ ಅಂತ ಇದ್ದಾರೆ, ಪಂಚಾಯತವರು ನಮ್ಗೆ ಬರೋಲ್ಲ ಅಂತ ಇದ್ದಾರೆ. ಇನ್ನೆಲ್ಲಿದೆ ಸರ್? ಇದು ಮೂರನೇ ಬಾರಿಗೆ ಅರ್ಜಿ ಕೊಡ್ತಾಯಿದ್ದೀನಿ. MLA ಅವರಿಂದ ವಿಶ್ವಾಸದಿಂದ ಇವತ್ತು ಬಂದೆ. ಮುರಳಿಗೌಡರು ಫೋನ್ ಮಾಡಿದರು, ಬನ್ನಿ ಈ ಥರ ಒಂದು ಅರ್ಜಿ ಕೊಡಿ ಅಂತ ಹೇಳಿದ್ರು. ಎಲ್ಲೂ ನ್ಯಾಯ ಸಿಗ್ತಾಯಿಲ್ಲ ಸರ್. ಅಧಿಕಾರ ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ನಿಮ್ಮ ಸರ್ವೆ ನಂಬರ್ ನಮ್ಮ ವ್ಯಾಪ್ತಿಗೆ ಬರಲ್ಲ, ಎಂಡಾಸ್ಮೆಂಟ್ ಕೊಟ್ಟಿದ್ದಾರೆ. 4 ಪಂಚಾಯತಿಯವರು ಎಂಡಾಸ್ಮೆಂಟ್ ಕೊಟ್ಟಿದ್ದಾರೆ, ನಗರಸಭೆಯವರು ಕೊಟ್ಟಿದ್ದಾರೆ. ಹಣ ಮಾತ್ರ ಸರ್ಕಾರಕ್ಕೆ ಏನು ಬೇಕೋ ಎಲ್ಲ ಕಟ್ಟಿದ್ದೀನಿ ಸರ್.
ಟ್ಯಾಕ್ಸ್ ಕಟ್ಟಿದ್ರು ಕೂಡ
ಹ್ಞೂ, ಖಾತೆ ಕೊಡ್ತಾಯಿಲ್ಲ.
ಎಷ್ಟೇ ಬಾರಿ ಜಾಸ್ತಿ
ಇದು ಮೂರನೇ ಬಾರಿ ಸರ್ ಕೊಡ್ತಾ ಇರೋದು ಅರ್ಜಿ. ನಾನು ನೊಂದು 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 ಚಪ್ಪಲಿನೇ ಸೌದೋಗ್ಬಿಟ್ಟಿದೆ ಸರ್ ನನಗೆ.
ಈ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಏನು ಎಲ್ಲರೂ ಮೀಟ್ ಮಾಡಿದ್ರಾ?
ಎಲ್ಲರೂ ಮಾಡಿದ್ದೀನಿ ಸರ್. ZPಗೆ ಹೋಗಿದ್ದೆ, ಅಲ್ಲೂ ಅರ್ಜಿ ಕೊಟ್ಟಿದ್ದೀನಿ. ನಿಮ್ಮದು ಪ್ರೊಸೆಸಲ್ಲಿದೆ ಅಂತ ಹೇಳ್ತಿದ್ದಾರೆ. ಇಲ್ಲ ಸರ್, ಮೂರನೇ ತಿಂಗಳು ಜನಸ್ಪಂದನ ಬೈರತಿ ಸುರೇಶ್ ಅವ್ರಿಗೂ ಕೊಟ್ಟಿದ್ದೀನಿ. ಮೊನ್ನೆ MLA sir ಮಾಡಿದ್ರು ಜನಸ್ಪಂದನ, ಅದರಲ್ಲೂ ಕೊಟ್ಟಿದ್ದೀನಿ. ಇದು ಮೂರನೇ ಬಾರಿ ಕೊಡ್ತಾಯಿದ್ದೀನಿ.
ದುಡ್ಡೇನು ಕೇಳ್ತಾರೆ?
ಎಲ್ಲೂ ನ್ಯಾಯ ಸಿಗ್ತಾಯಿಲ್ಲ ಸರ್.
ದುಡ್ಡೇನಾದ್ರು ಕೇಳ್ತಾ ಇದ್ದಾರಾ?
ಏನಿಲ್ಲ ಸರ್, ಎಲ್ಲೂ ವ್ಯಾಪ್ತಿಗೆ ಬರೋಲ್ಲ, ವ್ಯಾಪ್ತಿಗೆ ಬರೋಲ್ಲ. ಇನ್ನೆಲ್ಲಿದೆ ಸರ್ ನಮ್ಮದು?
ಜಮೀನು ಮಾತ್ರ ಅಲ್ಲೇ ಇದೆ.
ಜಮೀನು ಮಾತ್ರ ಅಲ್ಲೇ ಇದೆ. ಸರ್ಕಾರಕ್ಕೆ ಏನಕ್ಕೆ ಅಷ್ಟು ದುಡ್ಡು ಕಟ್ಸ್ಕೊಬೇಕು? ಇದು ಡೆವಲಪ್ಮೆಂಟ್ ಹೆಂಗೆ ಮಾಡಿಸಿದ್ರು? ಎಲ್ಲೂ ಇಲ್ಲ ಅಂದರೆ ಎಲ್ಲಿ ಸರ್ ಮಾಡೋದು ನಾವು?
ಸರಿ ಸರ್, ಕಡೆ ಈಗ ಏನು ಹೇಳ್ತಾರೆ ಸರ್ ಫೈನಲ್ ಆಗಿ?
ಇದು ಮೂರನೇ ಬಾರಿ ಕೊಟ್ಟಿದ್ದೀನಿ ಸರ್. ಏನೋ ಒಂದು ವಾರದಲ್ಲಿ ಇತ್ಯರ್ಥ ಮಾಡ್ತೀನಿ ಅಂತ ಹೇಳಿದ್ರು EO ಸಾಹೇಬರು. ಕೊಟ್ಬಿಟ್ಟು ಬಂದಿದ್ದೀನಿ ಸರ್.